ಸ್ನೇಹಿತರೆ, ನಮ್ಮ ದೇಶದಲ್ಲಿ ಆಗಸ್ಟ್ 12 ಭಾರತೀಯ ಬಾಹ್ಯಾಕಾಶ ಕ್ಷೇತ್ರದ ಅವಿಸ್ಮರಣೀಯ ದಿನವಾಗಿದೆ. ನಮ್ಮ ದೇಶದಲ್ಲಿ ಆಗಸ್ಟ್ 12 ಭಾರತೀಯ ಬಾಹ್ಯಾಕಾಶ ಕ್ಷೇತ್ರದ ಅವಿಸ್ಮರಣೀಯ ದಿನ ಯಾಕೆ ಅಂದ್ರೆ, ಅಂದು ಭಾರತದ ಖ್ಯಾತ ಭೌತಶಾಸ್ತ್ರಜ್ಞ, ವಿಜ್ಞಾನಿ, ಉದ್ಯಮಿ, ಸಂಶೋಧಕ ಹಾಗೂ ಇಸ್ರೋದ ಸ್ಥಾಪಕ, ಭಾರತದ ಬಾಹ್ಯಾಕಾಶ ಸಾಧನೆಗೆ ಮುನ್ನುಡಿ ಬರೆದ ಡಾಕ್ಟರ್ ವಿಕ್ರಮ್ ಸಾರಾಭಾಯಿ ಅವರ ಜನ್ಮದಿನ. ಆದ್ದರಿಂದಲೇ ಆಗಸ್ಟ್ 12 ಭಾರತೀಯ ಬಾಹ್ಯಾಕಾಶ ಕ್ಷೇತ್ರದ ಅವಿಸ್ಮರಣೀಯ ದಿನವಾಗಿದೆ. ಇಂದು ನಾವು ವಿಕ್ರಮ್ ಸಾರಾಭಾಯಿ ಅವರ ಬಗ್ಗೆ, ಇಸ್ರೋ ಸ್ಥಾಪನೆ, ಬೆಳೆದು ಬಂದ ದಾರಿ ಹಾಗೂ ಇಸ್ರೋದ ಸಾಧನೆಗಳ ಬಗ್ಗೆ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಾ ಇದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಕ್ರಮ್ ಅಂಬಾಲಾಲ್ ಸಾರಾಭಾಯಿ ಅವರು ಆಗಸ್ಟ್ 12, 1919ರಂದು ಅಹಮದಾಬಾದ್ನ ಶ್ರೀಮಂತ ಉದ್ಯಮಿಗಳ ಕುಟುಂಬದಲ್ಲಿ ಜನಿಸ್ತಾರೆ. ಇವರ ತಂದೆ ಅಂಬಾಲಾಲ್ ಸಾರಾಭಾಯಿ, ತಾಯಿ ಸರಳಾದೇವಿ. ಚಿಕ್ಕಂದಿನಿಂದಲೇ ಬುದ್ಧಿವಂತರಾಗಿದ್ದ ವಿಕ್ರಮ್ ಸಾರಾಭಾಯಿ ಅವರಿಗೆ ಅವರ ಮನೆಗೆ ಆಗಾಗ ಬರುತ್ತಿದ್ದ ಮೋತಿಲಾಲ್ ನೆಹರು, ಜವಾಹರ್ಲಾಲ್ ನೆಹರು, CV Raman ಅವರ ಪ್ರಭಾವ ಬೀರಿತ್ತು. ವಿಕ್ರಮ್ ಸಾರಾಭಾಯಿ ಅವರು ಗುಜರಾತಿನ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿದ ಬಳಿಕ ಕೇಂಬ್ರಿಡ್ಜ್ ವಿವಿಯಿಂದ ಡಾಕ್ಟರೇಟ್ ಪದವಿ ಪಡೀತಾರೆ. ನಂತರ ಭಾರತಕ್ಕೆ ಮರಳಿದ ಅವರು 1947ರಲ್ಲಿ ಅಹಮದಾಬಾದ್ನಲ್ಲಿ ಭೌತಶಾಸ್ತ್ರ ಸಂಶೋಧನಾ ಪ್ರಯೋಗಾಲಯವನ್ನು ಸ್ಥಾಪನೆ ಮಾಡ್ತಾರೆ. ಯಾವಾಗ ರಷ್ಯಾ ತನ್ನ ಮೊದಲ ಉಪಗ್ರಹ ಸ್ಪುಟ್ನಿಕ್ ಅನ್ನು ಯಶಸ್ವಿಯಾಗಿ ಉಡಾಯಿಸ್ತೋ ಅವತ್ತೇ ವಿಕ್ರಮ್ ಸಾರಾಭಾಯಿ ಅವರ ಮನಸ್ಸಿನಲ್ಲಿ ಕಿಚ್ಚು ಹತ್ಕೊಳ್ಳುತ್ತೆ. ಭಾರತವು ಕೂಡ ಬಾಹ್ಯಾಕಾಶ ಕೇಂದ್ರವನ್ನ ಹೊಂದಬೇಕು, ನಮ್ಮ ಕನಸು ಚಂದ್ರನಲ್ಲಿಗೆ ಮತ್ತು ಮಂಗಳನಲ್ಲಿಗೆ ಮನುಷ್ಯರನ್ನ ಕಳಿಸಲು ಆಗದೇ ಇದ್ದರೂ ಪರವಾಗಿಲ್ಲ, ಅಟ್ಲೀಸ್ಟ್ ತಂತ್ರಜ್ಞಾನದ ಮೂಲಕ ಜನರ ಸಮಸ್ಯೆ ಪರಿಹರಿಸಲು ಸಾಧ್ಯವಾದರೆ ಸಾಕು ಎನ್ನುವುದು ವಿಕ್ರಮ್ ಸಾರಾಭಾಯಿ ಅವರ ಆಸೆಯಾಗಿತ್ತು. ಈ ಬಗ್ಗೆ ಅಂದಿನ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ಮನವೊಲಿಸಿ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಮಿತಿಯನ್ನ ವಿಕ್ರಮ್ ಸಾರಾಭಾಯಿ ಅವರು ಸ್ಥಾಪನೆ ಮಾಡ್ತಾರೆ. ಬಾಹ್ಯಾಕಾಶ ಯೋಜನೆಗೆ ಕೇಂದ್ರ ಸರ್ಕಾರದ ಒಪ್ಪಿಗೆ ಸಿಕ್ಕಾಗ ಡಾಕ್ಟರ್ ವಿಕ್ರಮ್ ಸಾರಾಭಾಯಿ ಅವರಿಗೆ ಬೆಂಬಲವಾಗಿ ನಿಂತಿದ್ದು ಖ್ಯಾತ ಪರಮಾಣು ವಿಜ್ಞಾನಿ ಡಾಕ್ಟರ್ ಹೋಮಿ ಜಹಾಂಗೀರ್ ಬಾಬಾ. ಕೇರಳದ ತಿರುವನಂತಪುರದಲ್ಲಿ 1963ರಲ್ಲಿ ದೇಶದ ಮೊದಲ ಉಡಾವಣಾ ಕೇಂದ್ರವನ್ನು ಸ್ಥಾಪನೆ ಮಾಡ್ತಾರೆ. ಇದನ್ನ ಇಂದಿಗೂ ಭಾರತೀಯ ರಾಕೆಟ್ ತಂತ್ರಜ್ಞಾನದ ಮೆಕ್ಕಾ ಎಂದೇ ಕರೆಯಲಾಗುತ್ತೆ. 1960ರಲ್ಲಿ ವಿಕ್ರಮ್ ಸಾರಾಭಾಯಿ ಅವರು ಅಮೆರಿಕಕ್ಕೆ ಭೇಟಿ ನೀಡಿ ನಮ್ಮ ದೇಶದ ಉಪಗ್ರಹವನ್ನು ಆರಿಸಿ ಅಂತ ಅಮೆರಿಕನ್ನರಲ್ಲಿ ಕೇಳ್ಕೊಳ್ತಾರೆ. ಆದರೆ ಅಮೆರಿಕನ್ನರು ಇವರ ಉಪಗ್ರಹವನ್ನು ನಾವು ಉಡಾಯಿಸಿದ್ರೆ ಭಾರತವು ಜಾಗತಿಕವಾಗಿ ಬೆಳೆದು ಬಿಡುತ್ತೆ, ನಮಗೆ ಪೈಪೋಟಿ ಕೊಡ್ತಾರೆ ಅನ್ಕೊಂಡು, ನೀವು ಭಾರತೀಯರು ಮಾತೆತ್ತಿದ್ರೆ ವೇದ ಉಪನಿಷತ್ ಅಂತ ಮಾತಾಡ್ತೀರಾ, ಆದ್ರೆ ನಿಮ್ಗೆ ಉಪಗ್ರಹ ಆರಿಸೋದು ಗೊತ್ತಿಲ್ವಾ ಅಂತ ಸಾರಾಭಾಯಿ ಅವರನ್ನ ಅವಮಾನಿಸ್ತಾರೆ. ಆಗ ವಿಕ್ರಮ್ ಸಾರಾಭಾಯಿ ಅವರು ಆ ಅವಮಾನವನ್ನೇ ಚಾಲೆಂಜ್ ಆಗಿ ತಗೊಂಡು ಅಮೆರಿಕದಿಂದ ವಾಪಸ್ ಬಂದು ಆಗಸ್ಟ್ 15, 1969ರಲ್ಲಿ ಇಸ್ರೋ ಸ್ಥಾಪನೆ ಮಾಡೇ ಬಿಟ್ರು.
ದುರಾದೃಷ್ಟ ಏನು ಅಂದ್ರೆ, ಭಾರತದ ಮೊದಲ ಉಪಗ್ರಹವನ್ನು ಹಾರಿಸುವ ಮೊದಲೇ ವಿಕ್ರಮ್ ಸಾರಾಭಾಯಿ ಅವರು 1971 ಡಿಸೆಂಬರ್ 30ರಂದು ಕೇರಳದ ಹೋಟೆಲ್ ಒಂದರಲ್ಲಿ ಮಲಗಿದ್ದಾಗ ಸಾವನ್ನಪ್ಪುತ್ತಾರೆ. ಇಂದಿಗೂ ಕೂಡ ಅವರ ಸಾವು ನಿಗೂಢ ಸಾವಾಗಿದೆ. ವಿಕ್ರಮ್ ಸಾರಾಭಾಯಿ ಅವರು ಸತ್ತ 4 ವರ್ಷಗಳ ನಂತರ ಅವರ ಕನಸಿನ ಕೂಸಾಗಿದ್ದ ಆರ್ಯಭಟ ಉಪಗ್ರಹವನ್ನು ಏಪ್ರಿಲ್ 19, 1975ರಂದು ರಷ್ಯಾದ ಕಪುಸ್ಟಿನ್ ಯಾರ್ನ ಕಾಸ್ಮೋಸ್ 3M ರಾಕೆಟ್ನಿಂದ ಉಡಾವಣೆ ಮಾಡಲಾಯಿತು. ಸ್ನೇಹಿತರೆ, ಇವತ್ತು ಇಸ್ರೋ ಹೇಗೆ ಬೆಳೆದು ನಿಂತಿದೆ ಅಂದ್ರೆ, ಫೆಬ್ರವರಿ 15, 2017ರಂದು ಇಸ್ರೋ 104 ಉಪಗ್ರಹಗಳು, ಅಂದ್ರೆ ಅಮೆರಿಕಕ್ಕೆ ಸೇರಿದ 96, Netherland, Switzerland, Israel, Kazakhstan, UAE ದೇಶಗಳಿಗೆ ಸಂಬಂಧಿಸಿದ ತಲಾ ಒಂದೊಂದು ಉಪಗ್ರಹವನ್ನ PSLV rocket ಮೂಲಕ ಒಂದೇ ಬಾರಿಗೆ ಯಶಸ್ವಿಯಾಗಿ ಉಡಾಯಿಸುವ ಮೂಲಕ ಸಾಧನೆ ಮಾಡಿತ್ತು. ಜುಲೈ 22, 2021ರಲ್ಲಿ ಉಡಾವಣೆ ಮಾಡಿದ್ದ ಚಂದ್ರಯಾನ ಉಪಗ್ರಹವು ಕೊನೆಯ ಕ್ಷಣದಲ್ಲಿ ಚಂದ್ರನ ನೆಲ ಸ್ಪರ್ಶ ಮಾಡೋದಕ್ಕೆ ಕೇವಲ 2.1 ಕಿಲೋಮೀಟರ್ ಇರುವಾಗಲೇ ಸಂಪರ್ಕ ಕಡಿತವಾಗಿ ವಿಫಲವಾಯಿತು. ಅಂದು ಇಸ್ರೋದ ಚೇರ್ಮನ್ ಆಗಿದ್ದಂತಹ ಕೆ ಶಿವಂ ಚಿಕ್ಕ ಮಗುವಿನ ಹಾಗೆ ಪ್ರಧಾನಿ ಮೋದಿಯವರನ್ನ ತಬ್ಬಿ ಅತ್ತಿದ್ದರು. ನಂತರ 2023 ಜುಲೈ 14ರಂದು ಚಂದ್ರಯಾನ 3 ಉಪಗ್ರಹವನ್ನು ಉಡಾವಣೆ ಮಾಡಲಾಯಿತು. ಈ ಸಲ ಆಗಸ್ಟ್ 23, 2024ರಂದು ವಿಕ್ರಮ್ ಲ್ಯಾಂಡರ್ ಚಂದ್ರನ ದಕ್ಷಿಣ ಧ್ರುವದಲ್ಲಿ ಯಶಸ್ವಿಯಾಗಿ ಇಳಿಯಿತು. ಈ ಮೂಲಕ ಚಂದ್ರನ ದಕ್ಷಿಣ ಧ್ರುವದ ಮೇಲೆ ಲ್ಯಾಂಡರ್ ಇಳಿಸಿದ ಜಗತ್ತಿನ ಮೊಟ್ಟ ಮೊದಲ ದೇಶವಾಗಿ ಭಾರತ ಹೊರಹೊಮ್ಮಿತು ಮತ್ತು ಒಟ್ಟಾರೆಯಾಗಿ ಚಂದ್ರನ ಮೇಲೆ ಸೇಫ್ ಲ್ಯಾಂಡಿಂಗ್ ಮಾಡಿದ ಜಗತ್ತಿನ ನಾಲ್ಕನೇ ದೇಶ ಎಂಬ ಕೀರ್ತಿಯನ್ನು ಕೂಡ ಭಾರತ ಗಳಿಸಿತು. ಚಂದ್ರಯಾನ 3ರಲ್ಲಿ ಲ್ಯಾಂಡರ್ಗೆ ವಿಕ್ರಮ್ ಸಾರಾಭಾಯಿ ಅವರ ಹೆಸರನ್ನೇ ಇಡಲಾಗಿದೆ. ಯಾವ ದೇಶ ಭಾರತದ ಉಪಗ್ರಹವನ್ನು ಹಾರಿಸಲು ನಿರಾಕರಿಸಿ ಅವಮಾನಿಸಿತೋ, ಇಂದು ಅದೇ ದೇಶ ಇಸ್ರೋದ ಸಹಾಯಕ್ಕೆ ಕೈಚಾಚ್ತಾ ಇದೆ. ಇದಲ್ಲವೇ ಸಾಧನೆ ಅಂದ್ರೆ? ಅಂದು ವಿಕ್ರಮ್ ಸಾರಾಭಾಯಿ ಹಠಕ್ಕೆ ಬಿದ್ದು ಇಸ್ರೋ ಸ್ಥಾಪನೆ ಮಾಡದೇ ಹೋಗಿದ್ದರೆ ಭಾರತ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಸಾಧನೆ ಮಾಡುವುದು ಕಷ್ಟವಾಗುತ್ತಿತ್ತು. ಸ್ನೇಹಿತರೆ, ಇದಿಷ್ಟು ವಿಕ್ರಮ್ ಸಾರಾಭಾಯಿ ಮತ್ತು ಇಸ್ರೋ ಸ್ಥಾಪನೆ, ಇಸ್ರೋ ಬೆಳೆದು ಬಂದ ದಾರಿ, ಇಸ್ರೋದ ಸಾಧನೆ ಬಗ್ಗೆ ಮಾಹಿತಿಯಾಗಿದೆ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ ಸಿಗ್ತೇನೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.